ಯೇಸು ಕ್ರಿಸ್ತನಲ್ಲಿ ನನಗೆ ಪ್ರೀತಿಯುಳ್ಳಂಥ ದೇವಜನರೇ, ಪ್ರತಿದಿನ ಯೇಸುವಿನೊಂದಿಗೆ ಈ ಮುಂಜಾನೆ ವಾಕ್ಯ ಭಾಗಕ್ಕೆ ನಿಮ್ಮನ್ನು ಪ್ರೀತಿಯಿಂದ ಸ್ವಾಗತ ಮಾಡ್ತೇನೆ. ಈ ಮುಂಜಾನೆ ದೇವರು ನಿಮ್ಮ ಸಂಗಡ ಮಾತಾಡುವಂಥ ಮಾತು ಯೆಹೋಶುವನ ಪುಸ್ತಕ 24ನೇ ಅಧ್ಯಾಯ 15ನೇ ವಚನ. ನಾನು ನನ್ನ ಮನೆಯವರು ಯೆಹೋವನನ್ನೇ ಸೇವಿಸುವೆವು. ದೇವರನ್ನ ಕುಟುಂಬವಾಗಿ ಸೇವಿಸುವುದು ಎಷ್ಟು ಆಶೀರ್ವಾದವಾಗಿದೆ ಅಲ್ವಾ ದೇವರ ಮಕ್ಕಳೇ? ಒಂದೊಳ್ಳೆ ಕುಟುಂಬ ಅಂದರೆ ಸಮಾಧಾನಕ್ಕೆ ಕಾರಣವಾಗಿದೆ. ಇಂದು ಅನೇಕ ದೇವರ ಮಕ್ಕಳ ಕುಟುಂಬಗಳಲ್ಲಿ ಸಮಾಧಾನ ಇಲ್ಲದ ಕಾರ್ಯಗಳು, ವೇದನೆಗಳು ಆವರಿಸಿಕೊಂಡಿರುವುದನ್ನು ನಾವು ಅನೇಕ ಕಡೆ ಗಮನಿಸ್ತಾ ಇದ್ದೇವೆ. ಈ ದುಃಖ ವೇದನೆಗಳು ಯಾಕೆ ದೇವ ಜನರ ಕುಟುಂಬಗಳನ್ನು ಆವರಿಸಿಕೊಂಡಿದೆ? ಯಾಕಂದರೆ ಯೇಸು ಇಲ್ಲದ ಮನೆ, ಪ್ರಾರ್ಥನೆ ಇಲ್ಲದ ಮನೆ, ವಾಕ್ಯಾನುಸಾರವಾಗಿ ಜೀವಿಸದೇ ಇರುವ ಕುಟುಂಬಸ್ಥರು ಸಮಾಧಾನ ಇಲ್ಲದ ಮನೆಗೆ ಕಾರಣವಾಗುತ್ತೆ. ಈ ದಿನ ಒಂದು ಸಮಾಧಾನ ಬೇಕು. ನನ್ನ ಕುಟುಂಬವನ್ನು ಕೂಡ ನಾನು ಕೂಡ ಸೇವಿಸಬೇಕು, ನಾನು ನನ್ನ ಕುಟುಂಬ ದೇವರಿಗಾಗಿ ದೊಡ್ಡ ಕಾರ್ಯಗಳನ್ನು ಮಾಡಬೇಕು ಅಂತ ಅಂದುಕೊಳ್ಳುವಂಥ ನೀವು ದೇವರ ಸಮಾಧಾನ ಕೊಡಬೇಕಾದ್ರೆ ಒಂದು ಮೂರು ಕಾರ್ಯಗಳನ್ನು ಮಾಡಬೇಕು. ಮೊದಲ ಕಾರ್ಯ, ಕರ್ತನಾದ ಯೇಸು ನಿಮ್ಮ ಕುಟುಂಬದಲ್ಲಿ ಒಬ್ಬರಾಗಿರಬೇಕು. ಹೇಗೆ ಗಂಡ ಹೆಂಡತಿ, ಮಕ್ಕಳು, ತಂದೆ ತಾಯಿ, ಸಂಬಂಧಿಕರು, ಹೇಗೆ ನಿಮ್ಮ ರಿಲೇಷನ್ಶಿಪ್ ನಿಮ್ಮ ಕುಟುಂಬದೊಟ್ಟಿಗೆ ಇರುತ್ತದೋ ಹಾಗೆಯೇ ಯೇಸು ನಿಮ್ಮ ಕುಟುಂಬದಲ್ಲಿ ಒಬ್ಬರು ಅಂತ ನೀವು ಅವರಿಗೆ ಜಾಗ ಕೊಡಬೇಕು. ಎರಡನೇ ಕಾರ್ಯ, ದೇವರ ಬಳಿ ಯಾವಾಗಲೂ ಕೂಡ ಕುಟುಂಬವಾಗಿ ಪ್ರಾರ್ಥಿಸುವುದನ್ನು ಅಭ್ಯಾಸ ಮಾಡಿಕೊಳ್ಳಬೇಕು. ಮೂರನೇ ಕಾರ್ಯ, ಕುಟುಂಬವಾಗಿ ಯೇಸುವನ್ನು ಪ್ರೀತಿಸಬೇಕು. ದೇವರ ಮಕ್ಕಳೇ, ಈ ಮೂರು ಕಾರ್ಯಗಳು ನಿಮ್ಮ ಕುಟುಂಬದಲ್ಲಿ ಕಾಣಬರುವುದಾದರೆ ನಿಮ್ಮ ಕುಟುಂಬವೇ ಸಮಾಧಾನಕ್ಕೆ ಕಾರಣವಾದ ಕುಟುಂಬ, ಆಶೀರ್ವಾದವಾಗಿ ಮುನ್ನಡೆಸಲ್ಪಡುವ ಕುಟುಂಬವಾಗಿರುತ್ತದೆ. ದೇವರು ಈ ಬೆಳಗಿನ ಜಾವದಲ್ಲಿ ನಿಮ್ಮನ್ನು ಆಶೀರ್ವದಿಸಿ ಕಾಪಾಡಲಿ. Praise the Lord. Amen.